ಹಾಯ್, ಹಲೋ, ನಮಸ್ತೆ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ವಿಡಿಯೋ ನೋಡೋದಕ್ಕೆ, ನನ್ನ ಚಾನಲ್ಗೆ ವಿಸಿಟ್ ಮಾಡಿದ್ದಕ್ಕೆ ತುಂಬಾ ಧನ್ಯವಾದಗಳು. ವಿಷಯಕ್ಕೆ ಬರ್ತೇನೆ. ನಾನು ನನ್ನ ಮಗಳನ್ನು ಕರ್ಕೊಂಡು ನನ್ನ ತುಂಬ ವರ್ಷದ ನಂತರ ನಾನು ನನ್ನ ಹಳೆಯ ಸ್ಕೂಲ್ಗೆ ಹೋದೆ. ಅದು ಅಂಗನವಾಡಿಗೆ ಅಂತ ಹೋದದ್ದು. ನಾನು ಹೋಗುವಾಗ ಪಕ್ಕದ ಬಿಲ್ಡಿಂಗಲ್ಲಿ ಅದಕ್ಕೆ ಮುಂಚೆ ಇತ್ತು ನಮ್ಮ ಅಂಗನವಾಡಿ ಸ್ಕೂಲ್, ಅದು ಅಂಗನವಾಡಿ ಶಾಲೆ.
ಇದರಿಂದ ವಸ್ತುಗಳು ಉರಿಯಲು ಯಾವುದು ಸಹಾಯಕ?
ಆಮ್ಲಜನಕ. ಆಕ್ಸಿಜನ್ ಅಂದ್ರೆ ಬೆಂಕಿ ಇಲ್ಲ.
I know you told your friend you're not okay. And tell me what's wrong and why you
so ಅಲ್ಲಿ ಅದು ಬಿಲ್ಡಿಂಗ್ ಸ್ವಲ್ಪ ಡ್ಯಾಮೇಜ್ ಆಗಿದೆ ಅಂತ ಅವರು ಈ ದೊಡ್ಡ ಶಾಲೆಗೆ ಅಂಗನವಾಡಿಯನ್ನು ಶಿಫ್ಟ್ ಮಾಡಿದರು. ಸೊ ಅಂಗನವಾಡಿಗೆ ಹೋಗುವಾಗ ಅಲ್ಲಿ ಟೀಚರ್ಸ್ ನನ್ನನ್ನು ಕರೆದು ಕೇಳಿದರು, ಮಗಳನ್ನು ಮುಂದೆ ಯಾವ ಶಾಲೆಗೆ ಸೇರಿಸ್ತೀರಾ ಅಂತ. ಅಂತಂದರೆ ಇಂಗ್ಲೀಷ್ ಮೀಡಿಯಂ ನಮಗೆ ತುಂಬ ಹತ್ತಿರದಲ್ಲಿದೆ, ಸೊ ಅದಕ್ಕೆ ಸೇರಿಸ್ತೀರಾ ಇಲ್ಲ ಕನ್ನಡ ಮೀಡಿಯಮ್ಗ ಅಂತ. ನಾನಂದೆ ನೋಡಬೇಕು ಅಂತ. ಇಲ್ಲ, ಇದಕ್ಕೆ ಸೇರಿಸಿ, ನಮಗೆ ಇಲ್ಲಿ ತುಂಬ ಫೆಸಿಲಿಟಿ ಎಲ್ಲ ಸಿಗುತ್ತೆ, ಒಳ್ಳೆ ಎಜುಕೇಷನ್ ಎಲ್ಲ ಕೊಡ್ತೇವೆ ಅಂತ ಹೇಳುವಾಗ ಓಕೆ ನೋಡುವ ಅಂತೇಳಿ ಹೇಳಿ ಆಮೇಲೆ ಓಕೆ ನಾನು ಇದೇ ಶಾಲೆಗೆ ಸೇರಿಸ್ತೇನೆ ಅಂತ ಹೇಳಿದೆ. ಅಷ್ಟರಲ್ಲಿ ನಾವು ಮಾತಾಡ್ತಾ ಇರಬೇಕಾದ್ರೆ ಅಲ್ಲಿ ಮಕ್ಕಳು ಅದೇನೋ ಮಾಡ್ತಾ ಇರುವಂತ ಅಂತ ಹೇಳಿದರು. ಒಂದು ಏನೋ ಪ್ರಾಜೆಕ್ಟ್ ಮಾಡ್ತಾ ಇರುವಾಗೆ ಕಂಡಿತು. ಸೊ ಅದೇನು ಮೇಡಮ್ ಅಂತ ಕೇಳುವಾಗ ಅವರು ಹೇಳಿದರು, ಇಲ್ಲ ಅದು ನಾಳ್ದು ಸೈನ್ಸ್ ಕ್ಲಾಸ್ ಉಂಟಲ್ಲ, ಶನಿವಾರವೇನೋ ಹೇಳಿದರು, ನನಗೆ ನೆನಪಿಲ್ಲ. ಆ ಕ್ಲಾಸಿನಲ್ಲಿ ಇದು ಪ್ರಾಜೆಕ್ಟ್, ಈ ವಿಜ್ಞಾನದ ಮಾದರಿ ಉಂಟಲ್ಲ, ಅದನ್ನು ಮಾಡೋದಕ್ಕೆ ಈ ಸಲ ಇದು ಜ್ವಾಲಾಮುಖಿ ಅದರದ್ದೊಂದು ಕ್ರಾಫ್ಟ್ ಮಾಡ್ತಾ ಇದ್ದೇವೆ ಅಂತ. ಸೊ ನನಗೆ ಅದು ತುಂಬ ಖುಷಿ ಆಯಿತು ನೋಡಿ. ಸೊ ಅದು ವಿಡಿಯೋ ಮಾಡ್ಬೋದಾ ಅಂತ ಕೇಳಿದೆ. ಓಕೆ ಮಾಡಿ ಅಂತ ಹೇಳಿದರು. ಮತ್ತು ಇವತ್ತು ಆಗಲ್ಲ ಅದು, ಸೊ ನಾಳೆ ಕೂಡ ಬರಬೇಕಾದೀತು ಅಂತ ಹೇಳುವಾಗ ಮತ್ತೆ ವಿಡಿಯೋ ಮಾಡಲಿಕ್ಕೆ ಒಂದು ಅವಕಾಶ ಕೂಡ ಕೊಟ್ಟರಲ್ವ, ಸೊ ನನಗೆ ತುಂಬ ಖುಷಿಯಾಯಿತು. ಧನ್ಯವಾದಗಳು ಮೇಡಮ್ ಇಬ್ಬರಿಗೂ ಕೂಡ. ನಾನು ಇದೇ ಶಾಲೆಯ ಇದು ವಿದ್ಯಾರ್ಥಿ ಕೂಡ, ಹಳೆ ವಿದ್ಯಾರ್ಥಿ. ಆದರೂ ನಾವು ಹೋಗುವಾಗ ನಮ್ಮ ಪರಿಚಯ ಇರಲ್ಲ, ನಾವು ಯಾರಂತ ಗೊತ್ತಿರಲ್ಲ. ಆದರೂ ಕೂಡ ನಮ್ಮನ್ನು ತುಂಬ ಚೆನ್ನಾಗಿ ಅವರು ಮಾತಾಡಿಸಿದರು, ಈಗಿನ ಟೀಚರ್ಸ್ ಕೂಡ. ಸೊ ತುಂಬ ಖುಷಿ ಆಯಿತು. I am very happy. ನಿಮ್ಮ ಹೆಸರೇನು? ತ್ರಿಷಾ. ಹಾಂ, ನಿಮ್ಮದು?
ಜೀವಿಕಾ.
ಜೀವಿಕಾ. ನಿಮ್ಮ ಹೆಸರೇನು? ಪವಿತ್ರ. ನಿಮ್ಮದು? ಈಗ ಯಾರೆಲ್ಲ ಮಾಡೋದು ಇದು? ನಿಮ್ಮದೇನು?
ಧನ್ವಿತ್.
ಧನ್ವಿತ್. ಏನು ಹೆಸರು?
ಮೊಹಮ್ಮದ್ ಮುಸ್ತಫಾ.
ದೀಕ್ಷಾ, ಈಶ್ವರಿ.
ಈಶ್ವರಿ. ಅಮ್ ಅನ್ವಿತ್ ತವ ಅನ್ವಿಕಾವ?
ಅನ್ವಿತ್.
ಅನ್ವಿಕಾ, ಓಕೆ. ನೋಡಿ, ಇಲ್ಲೆಲ್ಲ ಮಕ್ಕಳು ನೋಡಿ, ನಮ್ಮ ಗೌರ್ಮೆಂಟ್ ಸ್ಕೂಲ್ ಮಕ್ಕಳು ಕೂಡ ಯಾವುದಕ್ಕೆ ಕಡಿಮೆ ಇಲ್ಲ. ಇದು ಗ್ಲೂಗನ್ನಲ್ಲಿ ಏನೋ ಮಾಡ್ತಾ ಇದ್ದಾರೆ ಇವರು. ಅದು ಅದರ ಇದುಂಟಲ್ಲ, ಎಂತ ಅದಕ್ಕೆ ಏನು ಹೇಳ್ತಾರೆ, ಫೌಂಟೇನ್ ಇದ್ದು. ಜಾಗ್ರತೆ, ಮೆಲ್ಟ್ ಆಯ್ತು ಅದು, ಆಗಲಿಲ್ಲ. ಓಕೆ, ಇದು ಫುಲ್ಲು ವಿಡಿಯೋ ಆಗುವಾಗ ಮತ್ತೆ ನೋಡುವ ಹೇಗೆ ಬರ್ತದೆ ಅಂತ. ಓಕೆ, ಇದು ಆ ದಿವಸ ಆಗಲಿಲ್ಲ. ಮತ್ತೆ ಮರು ದಿವಸ ಪುನಃ ಮಗಳನ್ನು ಕರ್ಕೊಂಡು ಹೋಗುವಾಗ ಮತ್ತೆ ಸ್ಕೂಲಿಗೆ ಹೋದೆ. ಅವತ್ತು ಆಗಿದೆ ಅಂತ ಹೇಳಿದರು. ಸೊ ಹಾಗೆ ಹಾಗೆ ಮಾತಾಡ್ತಾ ಇರಬೇಕಾದ್ರೆ ಅವರು ಹಿಂದಿನ ದಿವಸ ಒಂದು ಮಾತು ಹೇಳಿದರು. ನಾನು ಕೇಳಿದ್ದೆ ಏನಂತ ಹೇಳಿದರೆ, ಈಗ ಮಕ್ಕಳೆಲ್ಲ ಇಷ್ಟೊಂದು ತುಂಬ ಫ್ರೀಯಾಗಿ ಆರಾಮ್ಸೆ ತುಂಬ ಖುಷಿಯಾಗಿದ್ದಾರೆ ಅಲ್ವಾ, ಹೇಗೆ, ರೀಸನ್ ಏನು? ನಾವೆಲ್ಲ ಇರುವಾಗ ತುಂಬ ಸ್ಟ್ರಿಕ್ಟ್ ಇದ್ದರು, ನಾವೊಂದು ಮಾತಾಡಲಿಕ್ಕಿಲ್ಲ, ಒಂದು ಬರೀ ಈಗ ಕ್ಲಾಸ್ಗೆ ಒಂದು ಟೀಚರ್ಸ್ ಎಂಟ್ರಿ ಆಗುವಾಗ ಒಂದು ನಮಸ್ತೆ ಹೇಳಿ ಆಮೇಲೆ ಸೈಲೆಂಟಾಗಿ ಕೂತ್ಕೊಳ್ಬೇಕಿತ್ತು. ಆಮೇಲೆ ಇಲ್ಲಿ ನೋಡಿ ಎಷ್ಟು ಫ್ರೀಯಾಗಿ ತುಂಬಾ ಖುಷಿಯಾಗಿದ್ದಾರೆ ಮಕ್ಕಳು, ಆರಾಮ್ಸೆ, ಯಾವ ಟೆನ್ಷನ್ ಇಲ್ಲ. ಆಗ ಟೀಚರ್ಸ್ ಒಂದು ಮಾತು ಹೇಳಿದರು, ಈಗ ನಮಗೆಲ್ಲ ತುಂಬ ಇದಿದೆ ಅಂತ ಹೇಳಿದರೆ ರೂಲ್ಸ್ ಎಲ್ಲ ಇದೆ, ಮಕ್ಕಳನ್ನು ಎಲ್ಲ ಬಿಟ್ಟು ಒಂದು ಗುರಾಯಿಸಿ ಕೂಡ ನೋಡಬಾರ್ದಂತೆ, ಹೊಡಿಲಿಕ್ಕೆ ಬಡಿಲಿಕ್ಕೆ ಹೇಗೂ ಇಲ್ವಲ್ಲ, ಒಂದು ಗುರಾಯಿಸಿ ಕೂಡ ನೋಡಬಾರ್ದು, ಅಷ್ಟು ಸ್ಟ್ರಿಕ್ಟ್ ಇದೆ ರೂಲ್ಸ್ ಎಲ್ಲ, ನಾವು ಫಾಲೋ ಮಾಡಬೇಕಷ್ಟೇ. ನಾವೆಲ್ಲ ಇರುವಾಗ ನಾ ಅಂತ ಹೇಳಿದ್ರೆ ನಾವು ಚಿಕ್ಕದಿರುವಾಗ ನಮಗೆ ಬಿದ್ದ ಏಟಿಗೆ ಬಹುಶಃ ಲೆಕ್ಕನೇ ಇರ್ಲಿಕ್ಕಿಲ್ಲ. ಅದನ್ನೆಲ್ಲ ನಾನು ಮೊನ್ನೆ ಹೇಳಿ ನಗಾಡ್ತಾ ಇದ್ದೆ. ನನಗೆ ನಮ್ಮ ಬಾಲ್ಯದ ಜೀವನಗಳೆಲ್ಲ ನ ಯೋಚನೆಗೆ ಬಂತು. ಯೋಚನೆ ಮಾಡಿ ಈಗ ನಮ್ಮ ಒಂದು ಏಯ್ಟಿ ನೈಂಟಿ ಸ್ಟೂಡೆಂಟ್ ಎಲ್ಲ ಯಾವ ಥರ ಇದ್ದಿದ್ರು.
ನನ್ನ ಹೆಸರು ಪವಿತ್ರ. ನಾನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬೆಟ್ಟಂಪಾಡಿಯಲ್ಲಿ ಏಳನೇ ತರಗತಿಯಲ್ಲಿ ಕಲಿಯುತ್ತಿದ್ದೇನೆ. ನಾ ನಾವು ತಯಾರಿಸಿದ ಮಾದರಿಯ ಹೆಸರು ಜ್ವಾಲಾಮುಖಿ. ಭೂಮಿ ಜ್ವಾಲಾಮುಖಿ ಭೂಮಿಯ ಮೇಲ್ಮೈ ಅಥವಾ ಚಿಪ್ಪಿನಲ್ಲಿರುವ ಒಂದು ಬಿರುಕು. ಇಂತಹ ಬಿರುಕಿನ ಮೂಲಕ ಭೂಗರ್ಭದಿಂದ ಕುದಿಯುವ ದ್ರವದಲ್ಲಿನ ಕಲ್ಲುಗಳು, ಬೂದಿ ಮತ್ತು ಇತರ ಅನಿಲಗಳು ಹೊಗೆಯ ಹೊಗೆ ಚಿಮ್ಮು ಚಿಮ್ಮುತ್ತವೆ. ಸಾಮಾನ್ಯವಾಗಿ ಘನರೂಪದಲ್ಲಿ ಅಥವಾ ದ್ರವರೂಪದಲ್ಲಿ ಕಲ್ಲುಗಳನ್ನು ಹೊರ ಉಗುಳುವ ಇಂತಹ ಜ್ವಾಲಾಮುಖಿಗಳು ಪರ್ವತದ ಶಿಖರ ಭಾಗದಲ್ಲಿರುತ್ತದೆ.
ನನ್ನ ಹೆಸರು ತ್ರಿಷಾ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬೆಟ್ಟಂಪಾಡಿಯಲ್ಲಿ ಏಳನೇ ತರಗತಿಯಲ್ಲಿ ಕಲಿಯುತ್ತಿದ್ದೇನೆ. ನಾವು ತಯಾರಿಸಿದ ನಾವು ನಾವು ತಯಾರಿಸಿದ ಮಾದರಿಯು ಸಮಾಜಕ್ಕೆ ಸಂಬಂಧಿಸಿದ ಮಾದರಿಯಾದರೂ ಕೂಡ ಇದರಲ್ಲಿ ವಿಜ್ಞಾನದ ತತ್ವಗಳು ಅಡಗಿರುವುದರಿಂದ ನಾವು ಇದನ್ನು ವಾರದ ವಿಜ್ಞಾನ ಪ್ರಯೋಗಕ್ಕೆ ತಯಾರಿಸಿದ್ದೇವೆ. ಭೂಮಿಯ ಮೇಲೆ ಟೆಕ್ಟೋನಿಕ್ ಪ್ಲೇಟ್ಗಳು ಬೇರೆಡೆಗೆ ಹೋಗುತ್ತಿರುವ ಅಥವಾ ಒಮ್ಮುಖವಾಗುತ್ತಿರುವ ಸ್ಥಳದಲ್ಲಿ ಜ್ವಾಲಾಮುಖಿಗಳು ಹೆಚ್ಚಾಗಿ ಕಂಡುಬರುತ್ತದೆ ಮತ್ತು ಭೂಮಿಯ ಹೆಚ್ಚಿನ ಪ್ಲೇಟ್ ಗಡಿಗಳು ನೀರಿನ ಅಡಿಯಲ್ಲಿರುವುದರಿಂದ ಹೆಚ್ಚಿನ ಜ್ವಾಲಾಮುಖಿಗಳು ನೀರಿನ ಅಡಿಯಲ್ಲಿ ಕಂಡುಬರುತ್ತದೆ. Thank you.
ನನ್ನ ಹೆಸರು ಜೀವಿಕಾ, ಏಳನೇ ತರಗತಿ. ಭೂಮಿಯ ಹೊರತಾಗಿ ಇತರ ಗ್ರಹಗಳು ಜ್ವಾಲಾಮುಖಿಗಳನ್ನು ಹೊಂದಿವೆ. ಜ್ವಾಲಾಮುಖಿ ಸ್ಫೋಟಗಳು ವೀಕ್ಷಿಸಲು ಅದ್ಭುತ ಘಟನೆಯಾಗಿರಬಹುದು, ಆದರೆ ಒಂದನ್ನು ಎದುರಿಸುವುದು ನಿಜವಾ ನಿಜವಾಗಿಯೂ ಅಪಾಯಕಾರಿ. ಜ್ವಾಲಾಮುಖಿ ದ್ವಾರದಿಂದ ಲಾವಾ ಮತ್ತು ಅನಿಲವನ್ನು ಹೊರಹಾಕಿದಾಗ ಜ್ವಾಲಾಮುಖಿ ಸ್ಫೋಟಗಳು ಸ್ಫೋಟಗೊಳ್ಳುತ್ತವೆ. ಈ ಸ್ಫೋಟದ ಸಾಮಾನ್ಯ ಪರಿಣಾಮವೆಂದರೆ ಜನಸಂಖ್ಯೆಯ ಚಲನೆಗಳು. ಜ್ವಾಲಾಮುಖಿಯಿಂದ ಕರಗಿದ ಲಾವಾ ಹರಿಯುತ್ತದೆ. ದೊಡ್ಡ ಗುಂಪನ್ನು ಪಲಾಯನ ಮಾಡಲು ಒತ್ತಾಯಿಸಲಾಗುತ್ತದೆ. ಜ್ವಾಲಾಮುಖಿ ಸ್ಫೋಟಗಳು ಸಾಮಾನ್ಯವಾಗಿ ತಾತ್ಕಾಲಿಕ ಆಹಾರದ ಕೊರತೆಯನ್ನು ಉಂಟುಮಾಡುತ್ತವೆ ಮತ್ತು ಲಾಹರ್ ಎಂದು ಕರೆಯಲ್ಪಡುವ ಜ್ವಾಲಾಮುಖಿ ಬೂದಿ ಭೂಕುಸಿತಗಳಿಗೆ ಕಾರಣವಾಗುತ್ತದೆ. Thank you.
ನನ್ನ ಹೆಸರು ಧನ್ವಿತ್. ನಾನು ನಾಲ್ಕನೇ ತರಗತಿಯಲ್ಲಿ ಕಲಿಯುತ್ತಿದ್ದೇನೆ. ಈ ಮಾದರಿಯನ್ನು ತಯಾರಿಸಲು ಸಹಕರಿಸಿದ ಏಳನೇ ತರಗತಿಯ ವಿದ್ಯಾರ್ಥಿನಿಗಳಾದ ತ್ರಿಷಾ, ಜೀವಿಕಾ, ಪವಿತ್ರ, ಕೌಶಿಕ್ ಹಾಗೂ ಬಣ್ಣ ಕೊಡಲು ಸಹಕರಿಸಿದ ನಲಿಕಲಿ ಮಕ್ಕಳಾದ ಅನ್ವಿಕಾ, ಸಾಯಿಶ್ರೀ, ಈಶ್ವರಿ, ದೀಕ್ಷಾ, ಮುಹಮ್ಮದ್ ಮುಸ್ತಫಾ ಹಾಗೂ ಚರಿಷ್ಮಾ ಇವರಿಗೆ ಧನ್ಯವಾದಗಳು. ನನ್ನ ಹೆಸರು ಸಾಯಿ ಯಶ್ವಿನ್. ನಾನು ಎರಡನೇ ತರಗತಿಯಲ್ಲಿ ಕಲಿಯುತ್ತಿದ್ದೇನೆ. ನಮಗೆ ಈ ಮಾದರಿಯನ್ನು ತಯಾರಿಸಲು ಸಲಹೆ ಸೂಚನೆಗಳನ್ನು ನೀಡಿದ ನಮ್ಮ ಶಾಲೆಯ ಶಿಕ್ಷಕರಾದ ಪುಷ್ಪ teacher ಹಾಗೂ ಮಮತಾ teacher ಇವರಿಗೆ ವಂದನೆಗಳು.
Eshwari, Jeevika,
Deeksha, Trisha, Dhanvith, Sai Yashwin, Mohammed Mustafa, Charishma.
ಹೋಯ್ತಾ?
ಇದರಿಂದ ವಸ್ತುಗಳು ಉರಿಯಲು ಯಾವುದು ಸಹಾಯಕ? ಆಮ್ಲಜನಕ.
ಆಕ್ಸಿಜನ್ ಅಂದ್ರೆ ಬೆಂಕಿ ಇಲ್ಲ.
ನೋಡಿ, ಇಲ್ಲಿ ಕೂಡ ಸಂಜೆ ಟೈಮಲ್ಲಿ, ಅದು ಪಿ ಟಿ ಟೈಮಲ್ಲಿ teacher ಮಕ್ಕಳ ಜೊತೆ ಲಗೋರಿ ಆಡ್ತಾ ಇದ್ದರು. ಅಂತಂದರೆ ಎಲ್ಲ ಒಂದು ಅವರಿಗೆ ಯಾವ ಥರ ವಾತಾವರಣ ಅಂತ ಹೇಳಿದರೆ ಅಲ್ಲಿ ಒಂದು ಯಾವ ಸ್ಟ್ರೆಸ್ ಇಲ್ಲ ಅನ್ನಿಸ್ತದೆ. ಅಂತಂದರೆ ಒಂದು ಒತ್ತಡವೇ ಇಲ್ಲ, ತುಂಬ ಫ್ರೀಯಾಗಿದ್ದರು, ಆಡ್ತಾಯಿದ್ದರು. ತುಂಬ ತುಂಬ ಒಂದು ಸ್ಕೂಲ್ ಲೈಫನ್ನು ತುಂಬ ಎಂಜಾಯ್ ಮಾಡ್ತಾಯಿದ್ರು ಅನ್ನಿಸ್ತಾ ಇತ್ತು. ಸೊ ಈಗ ಕೆಲವು ಕಡೆ ಓದಿ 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 ಎಂತ ಓದೋದು ಸುಮ್ಮನೆ ಅಲ್ಲ, ಓದಬೇಕು, ಆದರೂ ಕೂಡ ಒಂದು ಮನೆಗೆ ಬಂದಾಗ ಮನೆಯಲ್ಲಿ ತಂದೆ ತಾಯಿ ಬೈಯುವುದು, ಶಾಲೆಗೆ ಹೋದಾಗ ಟೀಚರ್ಸ್ ಬೈಯುವುದು, ಅದೇ ಓದಲಿಕ್ಕೆ. ಸಂಜೆ ಆದಾಗ ಶಾಲೆಯಿಂದ ಬಂದ ಕೂಡಲೇ ಪುನಃ ಟ್ಯೂಷನ್ ಕ್ಲಾಸು. ಓಕೆ, ಅವರವರ ಚಿಂತೆ ಅವರವರಿಗೆ. ಆದರೂ ಮಕ್ಕಳನ್ನು ಪುಸ್ತಕದಂತೆ ಮಾಡಿ, ಪುಸ್ತಕದ ಕಂತೆಯಂತೆ ಮಾಡಬೇಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you.